ಕಲಬುರಗಿಯಲ್ಲಿ ಬಂಜಾರ, ಬೋವಿ, ಕೊರಚ ಮತ್ತು ಕೊರಮ ಸಮಾಜಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಭಾರತದ ತಮ್ಮಲ್ಲಿ ಸಂವಿಧಾನ ರಚನಾಕಾರರಾದ ಡಾಕ್ಟರ್ BR Ambedkar ಅವರು ಸಂವಿಧಾನದ ಮೂಲಕ ಅಸ್ಪೃಶ್ಯತೆ ನಿವಾರಣೆ ಮತ್ತು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರ ಕಲ್ಯಾಣಕ್ಕೋಸ್ಕರ ಸಾಮಾಜಿಕ ಸಮಾನತೆ ಮತ್ತು ನ್ಯಾಯದ ದೃಷ್ಟಿಯಿಂದ ಮೀಸಲಾತಿಯನ್ನು ಒದಗಿಸಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ನೀಡಿರುವ 2011ರ ಸದಾಶಿವ ಆಯೋಗದ ವರದಿಯನ್ನು ಆಧಾರವಾಗಿಟ್ಟುಕೊಂಡು ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ನೀಡುವ ಪ್ರಯತ್ನದಲ್ಲಿದ್ದು, ಸರ್ಕಾರದ ನಡೆ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದ್ದು, ಇದಕ್ಕೆ ನಮ್ಮ ಸಮುದಾಯಗಳ ವಿರೋಧವಿದೆ. ಮಿತ್ರ ಪಕ್ಷ NDA ಒಕ್ಕೂಟದ ರಾಮದಾಸ್ ಅಠವಾಲೆರವರು, ಚಿರಾಗ್ ಪಾಸ್ವಾನ್, ಕುಮಾರಿ ಮಾಯಾವತಿ, BSP ನಾಯಕಿಯವರು ಆಗಸ್ಟ್ 1ರಂದು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಳ ಮೀಸಲಾತಿ ನೀಡುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಎಂದು ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಭಾರತದ ವಿವಿಧ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ಸೇರಿ ದಿನಾಂಕ 21/8/2024ರಂದು ಭಾರತ್ ಬಂದ್ ಘೋಷಿಸಿದ್ದಾರೆ. Mallikarjun Sangolgi, NKST4 news bureau, Kalaburagi.
ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿ ಜಾರಿ ಬೇಡವೇ ಬೇಡ. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿ ಜಾರಿಗೆ ಬೇಡವೇ ಬೇಡ. ದಲಿತರ ಒಕ್ಕೂಟ ಮುರಿಯುವ ದಲಿತ ಒಳ ಮೀಸಲಾತಿ ಜಾರಿ ಬೇಡವೇ ಬೇಡ.
ಬೇಡ ಬೇಡ.
ಬಂಜಾರ ಭೋವಿ ಕೊರ್ಮ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಜಯವಾಗಲಿ. ಬೇಡ. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿ ಬೇಡವೇ ಬೇಡ. ದಲಿತರ ಒಗ್ಗಟ್ಟು ಮುರಿಯುವ ಒಳ ಮೀಸಲಾತಿ ಬೇಡವೇ ಬೇಡ.
ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯವು ಇದೇ ಮೊನ್ನೆ 1ನೇ ತಾರೀಕು ಆಗಸ್ಟ್ ರಂದು 2026ನೇ 74ನೇ ವರ್ಷದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಒಳ ಮೀಸಲಾತಿಯ ಬಗ್ಗೆ ಆಯಾ ರಾಜ್ಯಗಳಿಗೆ ಅಧಿಕಾರವಿರುತ್ತದೆ ಅಂತ ಹೇಳಿ ಒಂದು ಆದೇಶ ಹೊರಡಿಸಿದ್ದಾರೆ. ಆ ಒಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ನಮ್ಮ ಒಂದು ಭೋವಿ, ಬಂಜಾರ, ಕೊರಚ, ಕೊರಮ ಮತ್ತು ಇತ್ಯಾದಿ ದಮನಿತ ಸಮುದಾಯಗಳಿಗೆ ಈ ಒಂದು ತೀರ್ಪಿನಿಂದ ಬಹಳಷ್ಟು ಅನ್ಯಾಯ ಆಗ್ತದೆ. ಹಿಂದೆ ಈಗಾಗಲೇ ನಮಗೆ 15% ಪರಿಶಿಷ್ಟ ಜಾತಿಗೆ ಮತ್ತು 7.5% ಪರಿಶಿಷ್ಟ ಪಂಗಡದವರಿಗೆ ರಾಷ್ಟ್ರ ಮಟ್ಟದಲ್ಲಿ ಮೀಸಲಾತಿ ಜಾರಿಗೆ ಇತ್ತು. 1950ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನಾತ್ಮಕವಾಗಿ ತಮ್ಮ ಸಂವಿಧಾನದ ರಚನೆಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಯಾರು ವಂಚಿತರಾಗಿದ್ದಾರೆ, ಯಾರು ಸಮಾನರೇ ಇಲ್ಲ ಸಮಾಜದಲ್ಲಿ, ಸಮಾನತೆಗೋಸ್ಕರವಾಗಿ ಮೀಸಲಾತಿಯನ್ನು ನಿರ್ದಿಷ್ಟವಾಗಿ ಸಮುದಾಯಗಳಿಗೆ ಸಿಗ್ಲಿ ಮತ್ತು ಸಾಮಾಜಿಕವಾಗಿ ಇವರು ಮೇಲ್ವರ್ಗಕ್ಕೆ ಬರಲಿ, ಸಾಮಾಜಿಕವಾಗಿ ಸಮಾನತೆಯಿಂದ ಸಹಬಾಳ್ವೆಯಿಂದ ಎಲ್ಲರೂ ಬಾಳಿ ಅಂತ ಒಂದು ಒಂದು ಮೂಲ ಉದ್ದೇಶವನ್ನು ಗುರಿಯಿಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲ ಧ್ಯೇಯವಾಗಿ ಮೀಸಲಾತಿಯನ್ನು ಜಾರಿಗೆ ತಂದಿದ್ದರು. ಆ ಮೀಸಲಾತಿ ಜಾರಿಗೆ ಬಂದಾಗ ಹಲವಾರು ಸರ್ಕಾರಗಳು ನಮ್ಮ ಭಾರತ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ದಾವೆ. ಇತ್ತಿತ್ತಲಾಗಿ ಸದಾಶಿವ ಆಯೋಗದ ವರದಿಯ ಆಧಾರವಾಗಿಟ್ಟುಕೊಂಡು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಶಿಫಾರಸು ಮಾಡಿ.